ಅಂತ ಬಿಡೋದಾ?
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ವಿಧೇಯಕವನ್ನು ಈ ಸಂದರ್ಭದಲ್ಲಿ ಆರ್ಡಿನೆನ್ಸ್ ರಿಪ್ಲೇಸ್ಮೆಂಟ್ ಬಿಲ್ ಆಗಿ ಇಲ್ಲಿ ನಾವು ಮಂಡಿಸ್ತಾ ಇದ್ದೇವೆ. ಈ ಸುಗ್ರೀವಾಜ್ಞೆಯನ್ನು ತರಬೇಕಾಗಿರ್ತಕ್ಕಂಥ ಆ ಹಿನ್ನೆಲೆ ಹಾಗೂ ಅನಿವಾರ್ಯತೆ ಬಗ್ಗೆ ತಮಗೂ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ರಾಜ್ಯದಲ್ಲಿ ದುರ್ದೈವದಿಂದ ಕೆಲವು ಸಾಲ ವಸೂಲಿ ಮಾಡುವಂಥ ಸಂಸ್ಥೆಯವರು ಅನ್ಬೋದು, ಖಾಸಗಿಯವರು ಅನ್ಬೋದು, ರಿಜಿಸ್ಟರ್ಡ್ ಇರ್ಬೋದು, ಅನ್ರಿಜಿಸ್ಟರ್ಡ್ ಇರ್ಬೋದು, ಒಮ್ಮೆಲೆ ಸಾಲ ವಸೂಲಾತಿಯನ್ನು ಅತ್ಯಂತ ಕಠಿಣ ಕ್ರಮಗಳಿಂದ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಯಾವ ಕಾರಣದಿಂದ ಆ ರೀತಿ ಸನ್ನಿವೇಶ ಸೃಷ್ಟಿಯಾಯಿತೋ ಗೊತ್ತಿಲ್ಲ. ಆದರೆ ಯಾವಾಗ ಆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರು, ಜನ ಸಂಪೂರ್ಣವಾಗಿ ತಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಂಡ್ಬಿಟ್ರು. ಸುಮಾರು 15ರಷ್ಟು ವ್ಯಕ್ತಿಗಳು ಆತ್ಮಹತ್ಯೆಗೆ ಶರಣಾದರು. ಭಾಳ ಜನ ಕೆಲವೊಂದು ಗ್ರಾಮಗಳಲ್ಲಂತೂ ಊರನ್ನ ಸಾಲಗಾರರೆಲ್ಲರೂ ಬಿಟ್ಟು ಹೋಗಿರ್ತಕ್ಕಂಥದ್ದು. ಚಾಮರಾಜನಗರದೊಳಗೆ ಮಾದೇವಪ್ಪನವ್ರಿಗೆ ಗೊತ್ತಿದ್ದಂಗೆ ಒಂದು ಊರಿನೊಳಗೆ ಆ ಊರಿನವರೆಲ್ಲರೂ ಹೋಗ್ಬಿಟ್ಟಿದ್ರು. ಅಂದರೆ ಈ ರೀತಿಯಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಜನರಲ್ಲಿ ಆತ್ಮವಿಶ್ವಾಸವನ್ನು ತುಂಬಬೇಕು. ಯಾರು ಈ ಅತ್ಯಂತ ಅಮಾನವೀಯವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಂಡು ಈ ಸಾಲ ವಸೂಲಿ ಮಾಡ್ತಾ ಇದ್ದಾರೆ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥ ಎಚ್ಚರಿಕೆ, ಭಯ ಇರಬೇಕು. ಮಾನವ ಹಕ್ಕುಗಳನ್ನು ತಮಗೆ ಮನಬಲ್ಲಂದಂತೆ ಉಲ್ಲಂಘನೆ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು ಹಾಗೂ ಸಾಲಗಾರರ ಗೌರವವನ್ನು ಸಹಿತ ರಕ್ಷಣೆ ಮಾಡೋದಕ್ಕೆ ನಾವು ಮುಂದೆ ಬರಬೇಕು ಅಂಥೇಳಿ ಈ ಒಂದು ಸುಗ್ರೀವಾಜ್ಞೆಯನ್ನು ನಾವು ತರಬೇಕಾಗಿ ಬಂತು. ನಮ್ಮ ರಾಜ್ಯದಲ್ಲಿ ನಮ್ಮ ಅಂದಾಜು ಒಂದು ಅಧ್ಯಯನ ಮಾಡಿದ್ದಾರೆ, ಸುಮಾರು 40,000 ಕೋಟಿಯಷ್ಟು ಸಾಲ ಇವತ್ತು unregistered institutions, unregistered money lenders ಇವರಿಂದ ವಿತರಣೆ ಆಗಿರುವಂಥ ಸಾಧ್ಯತೆ ಇದೆ ಅಂಥೇಳಿ ಒಂದು ಅಕಾಡೆಮಿಕ್ ಎಕ್ಸಸೈಸನ್ನು ಮಾಡಿದ್ದಾರೆ ಅಧ್ಯಕ್ಷರೇ. ಆಮೇಲೆ ಇವೆಲ್ಲ unregistered institutions, unregistered money lenders ಅಂತೂ ಬಡ್ಡಿ ಯಾವ ಪ್ರಮಾಣದಲ್ಲಿ ಹಾಕ್ತಾ ಇದ್ದಾರೆ ಅಂದರೆ ಅದು 12, 14, 15, 18 ಅಲ್ಲಿವರೆಗೆಲ್ಲ, 20ರವರೆಗೂ ಅಲ್ಲ, ಕೆಲವು ಕಡೆ ಪ್ರತಿ ತಿಂಗಳ 10% ಅಂದರೆ it becomes almost 120% interest. ಆಮೇಲೆ ಕೆಲವು ಕಡೆ ಬಡವರಿಗೂ ಅತ್ಯಂತ ಸಣ್ಣ ಪ್ರಮಾಣದೊಳಗೆ ವ್ಯಾಪಾರ ಮಾಡೋರು, ಕಾಯಿಪಲ್ಯ ಮಾರೋರು, ಹಣ್ಣು ಮಾರೋರು, ಸಣ್ಣ ಸಣ್ಣ ವಸ್ತುಗಳನ್ನು ಮಾರೋರು, ಅವ್ರಿಗೆ 5,000 ರೂಪಾಯಿ ಕೊಡೋದು, ಅದರಲ್ಲಿ 500 ರೂಪಾಯಿ ಮೊದಲೇ ಮುರ್ಕೊಳ್ಳೋದು, ಅಂದರೆ 4500 ರೂಪಾಯಿ ಕೊಡೋದು. ಆ ಸಂಜೆ ಆಯಿತು ಅಂದರೆ 6 ಗಂಟೆನೋ 7 ಗಂಟೆ ಆಯ್ತು ಅಂದರೆ ಅವರು 5,000 ರೂಪಾಯಿ ವಾಪಸ್ ಕೊಡಬೇಕು. ಅಂದರೆ ಒಂದು ದಿವಸಕ್ಕೆ 500 ರೂಪಾಯಿಯನ್ನು ವಸೂಲಿ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ನಮ್ಮ ರಾಜ್ಯದಲ್ಲಿ ಬಹಳ ಕಡೆ ನಡೆದಿದ್ದು. ಕೆಲವು ಕಡೆ ಅಂತೂ ಬಾಂಡ್ ಬರ್ಸ್ಕೊಂಡ್ಬಿಡೋದು, ನಿಮ್ಮ ಕಡೆಯಿಂದ ನಿಮ್ಮ ಹೊಲದ ವಚನ ಪತ್ರ ಬರ್ಸ್ಕೊಳ್ಳೋದು, ಬಾಂಡ್ ಬರ್ಸ್ಕೊಳ್ಳೋದು ಮಾಡಿ ಅದು ಸ್ವಲ್ಪ ಬಡ್ಡಿ ಗಿಡ್ಡಿನೆಲ್ಲ ಇದನ್ನು ಮಾಡಿ ಆ ಹೊಲದಷ್ಟನ್ನ ಕಿಮ್ಮತ್ತು ಬರೋಂಗೆ ಮಾಡಿ ಅದು ಆದ ಕೂಡಲೇ ಆ ಬಾಂಡ್ ತೊಗೊಂಡು ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ನೊಳಗೆ ರಿಜಿಸ್ಟರ್ ಮಾಡೋದಕ್ಕೆ ಬರಬೇಕು ಅಂತೇಳಿ ಅವ್ನಿಗೆ ಒತ್ತಾಯ ಮಾಡೋದು. ಬರದೇ ಇದ್ದರೆ ಅವನಿಗೆ ಏನು ಹೊಡಿಬೇಕು, ಬಡಿಬೇಕು, ಬೆದರಿಸ್ಬೇಕು, ಅಂಜಿಸ್ಬೇಕು, ಅದನ್ನು ಮಾಡೋದ್ರ ಮೂಲಕ ಅಲ್ಲಿ ಆ ವಸೂಲಾತಿಯನ್ನು ಮಾಡ್ತಕ್ಕಂಥದ್ದು ಅಥವಾ ಆ ಆಸ್ತಿಯನ್ನೇ ಅವರು ಗ್ರಹಿಸ್ಕೊಳ್ತಕ್ಕಂಥದ್ದು. ಈ ಕಾರು, ಜೀಪು ಇವು ಎಲ್ಲ ಇರ್ತಾವಲ್ಲ, ಸೈಕಲ್ ಮೋಟ್ರು, ಈ ಒಬ್ಬೊಬ್ಬ ಸಾಲಗಾರ ಸಾಲ ಕೊಡುವವನೇನಿದ್ದಾನೆ, ಆ ಸಾಲ ಕೊಡುವವನ ಮನೆ ಎದುರಿಗೆ 10, 20 ಸೈಕಲ್ ಮೋಟ್ರು, 3, 4, 5 ಕಾರ್ಗಳು. ಸುರೇಶ್, ಒಂದೊಂದು ಕಡೆ 10, 20 ಸೈಕಲ್ ಮೋಟ್ರು, 4-8 ಕಾರ್ಗಳು, ಇವೆಲ್ಲ ನಿಂತಿದ್ದು ಅಂದ್ರೆ ಅವು ಸಾಲಗಾರನ ಹತ್ರ ಇದ್ದಿದ್ದನ್ನ ತಗೊಂಡು ಬಂದು ಅವ್ರ ಮನೆ ಎದುರಿಗೆ ಇಟ್ಟಿರ್ತಾರೆ.
ಸುರೇಶ್ ಕೇಳ್ತಾ ಇದ್ದೀರಿ, ಯಾಕೆ ಸುರೇಶಿಗೆ ಹೇಳ್ತಾರೆ ವಿಶೇಷವಾಗಿ?
ಇಲ್ಲ, ನಾನು ಬೇರೆ ಕಡೆ ಮಾತಾಡ್ತಾ ಇದ್ದೆ, ಅದಕ್ಕೆ ನನ್ನ ಗಮನ
ಇಲ್ಲ ಇಲ್ಲ, ನಿಮಗೆ ಪರ್ಟಿಕ್ಯುಲರ್ ಏನೋ ಐತೆ.
ಅಲ್ಲ, ಎಲ್ಲೂ ಮಾತಾಡ್ತಿರ್ಲಿಲ್ಲ,
ಇಲ್ಲ ಇಲ್ಲ ಇಲ್ಲ, ಅಲ್ಲ, ಬಿ ಆನೆಸ್ಟ್.
ಸುಮ್ಮನೆ ಕೂತಿದ್ರೆ ನಿಮ್ಮನ್ನೇ ವಿಶೇಷವಾಗಿ ಕೇಳ್ತಾ ಇದ್ರು.
ಅಧ್ಯಕ್ಷರೇ, ಈ ರೀತಿಯಾದ ಈ ವಾತಾವರಣದೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಉನ್ನತವಾಗಿರ್ತಕ್ಕಂಥ ಸಮಿತಿಯನ್ನು ಕರೆದರು. ಸಚಿವ ಸಂಪುಟದಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಅತ್ಯಂತ ಅನಿವಾರ್ಯತೆ, ಅಗತ್ಯತೆ, ತೀವ್ರವಾಗಿ ಮಾಡಲೇಬೇಕಾಗಿರ್ತಕ್ಕಂಥ ಸಂದರ್ಭ ಬಂದಿರೋದ್ರಿಂದ ಈ ಒಂದು ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತ ಕ್ರಮಗಳ ಪ್ರತಿಬಂಧಕ ವಿಧೇಯಕವನ್ನು ನಾವು ಸುಗ್ರೀವಾಜ್ಞೆ ಮಾಡಿದ್ವಿ. ಈಗ ಅದನ್ನು ಬಿಲ್ ಮಾಡಿ ತಂದಿದ್ದೀವಿ. ಇದರಲ್ಲಿ ಒಂದು ಸಣ್ಣ ಅಮೆಂಡ್ಮೆಂಟ್ ಎಡಿಷನ್ ಏನು ಅಂದರೆ, ಕೋಆಪರೇಟಿವ್ ಬ್ಯಾಂಕ್ಸ್ ಇದೆ, ರಿಜಿಸ್ಟರ್ಡ್ ಕೋಆಪರೇಟಿವ್ ಬ್ಯಾಂಕ್ಸ್ ಇದೆ, ಆದರೆ ಕೋಆಪರೇಟಿವ್ ಸೊಸೈಟೀಸ್ ಆ್ಯಂಡ್ ಸೌಹಾರ್ದ ಸೊಸೈಟೀಸ್ ಅವೆರಡನ್ನೂ ಸೇರಿಸಬೇಕಾಗಿದೆ. ಅವೆರಡು ಸೇರಿಸೋದಕ್ಕೂ ತಾವು ಅನುಮೋದನೆ ಕೊಡಬೇಕು. ಈ ಕಾನೂನು ತಂದ ಮೇಲೆ, ಸುಗ್ರೀವಾಜ್ಞೆ ಬಂದ ಮೇಲೆ ಒಂದು ಘಟನೆ ಆಗಿದೆ, ಇಲ್ಲ ಅಂತ ನಾನು ಅನ್ನೋದಲ್ಲ, ಒಂದು ಘಟನೆ ಆಗಿದೆ. ಆದರೆ ಈ ಸಾಲ ವಸೂಲಿ ಹೆಸರಿನೊಳಗೆ ಜನರ ಗೌರವ ಏನು ತೆಗಿತಾ ಇದ್ರು, ಜನರ ರಕ್ತ ಏನು ಹೀರ್ತಾ ಇದ್ರು, ಏನು ಬಡ್ಡಿ ಮುಖಾಂತರ ಅವರ ಆಸ್ತಿಗಳನ್ನು ಏನು ತಾವೇ ತೆಗೆದುಕೊಂಡು ಬಿಡ್ತಿದ್ರು, ಅಂಥವ್ರಿಗೆ ಮಟ್ಟ ಹಾಕ್ತಕ್ಕಂಥ ಕೆಲಸ ಈ ಸುಗ್ರೀವಾಜ್ಞೆ, ಈ ಕಾನೂನಿನ ಮುಖಾಂತರ ಸಾಧ್ಯ ಆಗ್ತದೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಇದರೊಳಗೆ ಭಾಳ ಜನರಿಗೆ ಏನೈತಿ, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಅದಾವಲ್ಲ, ಆ ಇನ್ಸ್ಟಿಟ್ಯೂಷನ್ಸ್ ಸಾಲ ವಸೂಲಿ ಮಾಡಕ್ಕೆ, ನಾವು ಸಾಲ ವಸೂಲಿ ಮಾಡೋದಕ್ಕೆ ಬೇಡ ಅಂದಿಲ್ಲ, ಆದರೆ ನಿಮ್ಮ ಬಡ್ಡಿ ಏನು ನಿಯಮಾನುಸಾರ ಇರಬೇಕು ಅಷ್ಟೇ ಇರ್ತಕ್ಕದ್ದು. ನಿಮಗೆ ತಿಳಿದಷ್ಟು ಬಡ್ಡಿ ವಸೂಲಿ ಮಾಡೋಕ್ಕಾಗಲ್ಲ. ಆ ರೀತಿಯಾಗಿರ್ತಕ್ಕಂಥ ಕಾನೂನನ್ನು ತಂದಿದ್ದೇವೆ. ಅದರ ಜೊತೆಗೇ ಈ ಒಂದು ಕಾನೂನಿನ ಮುಖಾಂತರ ನಾವು ಜನರ ಗೌರವವನ್ನು ರಕ್ಷಣೆ ಮಾಡೋದಕ್ಕೆ ನಾವು ಮುಂದಾಗಿದ್ದೇವೆ. ಈ ಬಡ್ಡಿ ಯದ್ವಾ ತದ್ವಾ ಏನು ವಸೂಲಿ ಮಾಡ್ತಿದ್ರು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸುವಂಥ ಪ್ರಯತ್ನಕ್ಕಾಗಿ ಈ ಒಂದು ಕಾನೂನನ್ನು ತಂದಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಈಗ ನೀವು ಅಲ್ಲೇ ಯಾವ್ದಾರ ಒಂದು ಸಣ್ಣ ಸಿಟಿಗೆ ಹೋಗ್ರಿ ನೀವು, Venkateshwara finance, Lakshmi finance, Renuka finance, Basaveshwara finance, Valmiki finance, ಹಿಂಗೆ ನೀವು ಎಲ್ಲ ರೋಡಿನ ತುಂಬ ನೋಡ್ತೀರಿ ನೀವು, ಯಾವೂ ರಿಜಿಸ್ಟರ್ಡ್ ಇಲ್ಲ. ಅವರು ಬಡ್ಡಿ ವಸೂಲಿ ಮಾಡ್ತಕ್ಕಂಥ ರೀತಿ ಗೀತಿ ಕೇಳಿಬಿಟ್ರೆ ನಿಮಗೂ ಎಲ್ಲರ ಹತ್ರನೂ ಇವೆಲ್ಲ ಟೀಕೆ ಟಿಪ್ಪಣಿಗಳು, ಇವನ್ನ ರಜೆ ಮಾಡಿಸ್ರಿ, ನಮ್ಮದು ಸ್ವಲ್ಪ ಬಡ್ಡಿ ಬಿಡಿಸ್ರಿ, ನಮ್ಗೆ ಮನೆಗೆ ಬರಾಕತ್ತಾರ ನೋಡ್ರಿ, ಇವೆಲ್ಲ ನಿಮ್ಮ ಹತ್ರನೂ ಕಂಪ್ಲೇಂಟ್ಸ್ ಬಂದಿರ್ಲಿಕ್ಕೆ ಸಾಕು, ಎಲ್ಲರ ಹತ್ರನೂ ಬಂದಿರ್ತಾವೆ. ಆದ್ದರಿಂದ ಈ ಒಂದು ಸಂದರ್ಭದೊಳಗೆ ನಾವು ಜನರನ್ನು ರಕ್ಷಣೆ ಮಾಡೋದಕ್ಕಾಗಿ ಈ ಒಂದು ತಿದ್ದುಪಡಿಯನ್ನು, ಈ ಒಂದು ವಿಧೇಯಕವನ್ನು ತಂದಿದ್ದೇವೆ. ದಯಮಾಡಿ ಇದನ್ನು ಮಂಜೂರಿ ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ವಿರೋಧ ಪಕ್ಷವನ್ನು ಕೇಳ್ತೀನಿ.
ಅಧ್ಯಕ್ಷರೇ,
ಪ್ರತಿಪಕ್ಷ ನಾಯಕರು ಒಂದು ಯಾಕೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ಒಂದ್ ಸೆಕೆಂಡ್ ಪ್ರತಿಪಕ್ಷ ನಾಯಕರೇ, ಒಂದ್ ಸೆಕೆಂಡ್. ಅವ್ರು ಕಾಪಿ ಡಿಮಿನಿಷನ್ ಹೇಳ್ತಾರಂತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಲಾಸ್ಟ್ ನಮ್ಮ ಕಾನೂನು ಮಂತ್ರಿಗಳು ಒಂದನ್ನ ಅಮೆಂಡ್ಮೆಂಟ್ ಸೇರಿಸ್ಕೋಬೇಕು ಅಂತ ಹೇಳಿದ್ದಾರೆ. ಅದು ನಾನು ಫರ್ದರ್ ಸ್ಪಷ್ಟ ಮಾಡಬೇಕು ಅಂತ ಹೇಳಿ ಅದಕ್ಕೆ ಬೆಂಬಲವಾಗಿ ಈ ಕಲಂ 3 ಇದೆ, short title commencement and application. ಆದ ಅದರಲ್ಲಿ ಕಲಂ 3ರ ನಂತರ 3ರಲ್ಲಿ corporation registered with RBI ಅಂತೆಲ್ಲ ಬರೆದಿದ್ದಾರೆ. ಅದು ನಂತರ and all cooperative institutions registered under section 9 under cooperative societies registered Societies Act 1959 ಅಂತ ಒಂದು ಬರ್ಬೇಕಲ್ಲಿ. ಜೊತೆಗೆ Sauharda Cooperative Societies Act 1997 ಅಂತ ಬರ್ಬೇಕು. ಅದೇ ಒಂದು ಲೈನ್ ಬಂತು. ಕಾನೂನು ಮಂತ್ರಿಗಳಾದ್ರೂ ಒಪ್ಪಿದ್ದಾರೆ ಅಂತ ಭಾವಿಸ್ತೇನೆ.
ಆಯ್ತಾ? ಹಾಗೆ ಮೆನ್ಷನ್ ಅದನ್ನೆಲ್ಲ ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ಲೇವಾದೇವಿ ಅಧಿನಿಯಮ 1961ನ್ನು ಮತ್ತಷ್ಟು ತಿದ್ದುಪಡಿ ಮಾಡುವಂಥದ್ದಕ್ಕೆ ಸನ್ಮಾನ್ಯ ನಮ್ಮ ಲಾ ಮಿನಿಸ್ಟ್ರು ವಿಧೇಯಕವನ್ನು ತಂದಿದ್ದಾರೆ.
ಅದು ಸೇರಿಸ
ನನಗನ್ಸ್ತೈತೆ ಒಂದು ರೀತಿ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗೆ ಆಗ್ತೈತೆ. 30 ಜನ ಸತ್ತೋಗಿದ್ದಾರೆ ಇದುವರೆಗೂ, ಇನ್ನೂ ಜಾಸ್ತಿ ಆಗಿದ್ದಾರೆ. ನಮ್ಗೆ ಬಂದಿರೋಂಥ ಮಾಹಿತಿ ಪ್ರಕಾರ 30 ಜನ ಸತ್ತಿದ್ದಾರೆ ಅಂತ. ಅಂದ್ರೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಂಡಿದ್ರೆ, ಬೇಗ ಸ್ಪಂದನೆ ಮಾಡಿದ್ರೆ ಇಷ್ಟು 30 ಜೀವಗಳನ್ನ ಉಳಿಸ್ಬೋದಾಯ್ತು ನಾವು. ಎಲ್ಲರೂ ಇವ್ರು ಯಾರೂ ಸಾಹುಕಾರಗಳಲ್ಲ, ಇವ್ರ್ಯಾರೋ ದೊಡ್ಡ ಇಂಡಸ್ಟ್ರೀಸು, ಮಲ್ಯ ಈ ಥರದವರಲ್ಲ, ಎಲ್ಲ ಬಡವರೇ, ಎಲ್ಲರೂ ಬಡವರೇ, ದಿನನಿತ್ಯದ ಕೂಳಿಗಾಗಿ ಕೂಲಿ ಕೆಲಸ ಮಾಡುವಂಥ ಜನ. ಅವ್ರನ್ನ ನಾವು ಉಳಿಸ್ಬೋದಾಗಿತ್ತು. ಇವತ್ತು 60 ಮೈಕ್ರೋ ಫೈನಾನ್ಸ್ ಏನು ಲೋನ್ ತಗೊಂಡಿದ್ದಾರೆ. ನಾನು ಒಂದ್ ಕಡೆ ಭೇಟಿ ಮಾಡಿದ್ದೆ, ಅಲ್ಲಿ ಒಂದೇ ತಿಂಗಳು ಕಟ್ಟಿಲ್ಲ ಅವನು. ಮೈಕ್ರೋ ಫೈನಾನ್ಸ್ ಒಂದೇ, ಎಷ್ಟು ಫಾಸ್ಟ್ ಇದ್ದಾರೆ ಇವರು ಅಂತ ನಾನು ಹೇಳಕ್ಕೆ. ಕೋರ್ಟಿಂದ ಆರ್ಡರ್ ತಂದು ಸೀಸ್ ಮಾಡಿದ್ದಾರೆ, ಮನೆಯಿಂದ ಹೊರಗಾಗ್ತಾ ಇರೋದನ್ನು ಕೂಡ ನಾವು ನೋಡಿದ್ರು. ಒಂದು ತಿಂಗಳು ಕಟ್ಟಿಲ್ಲ ಅಂತ ಹೇಳಿದ್ರೆ, ಒಂದೇ ಒಂದು ತಿಂಗಳು ಕಟ್ಟಿಲ್ಲ ಅಂತ ಹೇಳಿದ್ರು ಈ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀರಿ. ಮತ್ತೆ ಈ RBI rules ನೀವೇನು ಇವಾಗ ತಂದಿದ್ದೀರಾ, ಬೇರೆ ಬೇರೆ ರಾಜಣ್ಣ ಅವ್ರು ಹೇಳ್ದಂಗೆ ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟೀಸ್ ಇದೆ, ಬ್ಯಾಂಕ್ಗಳಿದೆ. ನಾಳೆ ಇದೇನಾನ ನೀವು ತಂದಿರೋ ಬಿಲ್ಲು ಕೋರ್ಟಲ್ಲಿ ಏನಾನ ವಜಾ ಆದತ್ತು ಅದನ್ನು ನೋಡ್ಕೊಳ್ಳಿ.
ಈಗ
RBI rules ಅನ್ನ ಫಾಲೋ ಮಾಡಿದ್ದೀರಾ, ಅದರಲ್ಲಿ ಏನು ಕಂಡೀಷನ್ಸು ಅವೆಲ್ಲ ನೋಡಿದ್ದೀರಾ, ಅದನ್ನು ಕೂಲಂಕುಷವಾಗಿ ಹೇಳಿ. ನನ್ನ ಹತ್ರ ಬಹಳ ಜನ ಬಂದಿದ್ರು, ಇದು ಇಲ್ಲಿಗಲ್ಲು, ಹಾಗೆ ಹೀಗೆ ಮಾಡಬಾರ್ದಾಗಿತ್ತು, ನಾವು ಸರಿಯಾಗಿ ಸಾಲ ಕೊಡ್ತಾ ಇದ್ದೀರಿ, ಅದಕ್ಕೂ ತೊಂದರೆ ಆಗುತ್ತೆ ಅಂತನೂ ಬಂದಿದ್ರು. ನಾನು ಅವ್ರಿಗೆ ವಾಪಸ್ ಕಳಿಸಿದ್ದೀನಿ ನಾನು. ಅದರಿಂದ RBI rules ಇದರಿಂದ ವೈಲೇಟ್ ಆಗುತ್ತಾನೋ ಅಂತಾನೂ ನೋಡ್ಕೊಳ್ಳಿ. ತಾವು ಹೇಳ್ದಂಗೆ ನಾನು ಮಂಡ್ಯದಲ್ಲೂ ಹೋಗಿದ್ದೆ. ನಾನು ನಿಮ್ಮ ಯಾವ ಮಂತ್ರಿಗಳು ಹೋಗಿರಲಿಲ್ಲ. ಈ ಎಲ್ಲ ಘಟನೆ ಆದಾಗ ಯಾವ ಮಂತ್ರಿನೂ ಎಲ್ಲೂ ವಿಸಿಟ್ ಮಾಡ್ದಂಗೆ ನನಗೇನೋ ನಾನಂತೂ ನೋಡಲಿಲ್ಲ. ಮಧ್ಯೆ ಮಂಡ್ಯದಲ್ಲಾದಂಥ ಘಟನೆ ಅಲ್ಲಿ ಆ ಪೊಲೀಸರೇ ಹಿಡಿದು ಎಳೆದು ಆಚೆ ಹಾಕ್ತಾರೆ ಆ ತಾಯಿನ. ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾಳೆ ಅವಳು. ಪೊಲೀಸರು ಈ ಕೋರ್ಟಿಂದ ಆರ್ಡರ್ ತಗೊಂಡೋಗಿ ಪೊಲೀಸರು ಹಿಡಿದು ಆಚೆ ಹಾಕ್ತಾರೆ. ಆ ತಾಯಿ ಹೇಳ್ತಾಳೆ, ನನ್ನ ಮಗು ಹಾಲು ಕುಡಿಸ್ಬಿಟ್ಟು ನಾನು ಆಚೆ ಬರ್ತೀನಿ ಅಂತ. ಅಲ್ಲೂ ಬಿಡಲ್ಲ. ಆ ಪೊಲೀಸರ ಮೇಲೆ ಕ್ರಮ ತಗೊಳ್ಳಿ ಅಂತ SP ಗೂ ನಾನು ಹೇಳಿದ್ದೀನಿ, ಅವತ್ತೇ ಫೋನ್ ಮಾಡಿ ಹೇಳಿದ್ದೀನಿ. ಅದಾದ್ಮೇಲೆ ಅವ್ರ ತಾಯಿನ ಕರೆದು ಅಲ್ಲೆಲ್ಲ ಅವಮಾನ, ತಾವು ಹೇಳಿದ್ರಿ ಅವಮಾನ ಆಗ್ಬಾರ್ದು ಅಂತ ಈ ವಿಧೇಯಕ ತಂದಿದ್ರಿ ಅಂತ. ಅವಮಾನ ಆದ್ಮೇಲೆ ಮಗನ್ ಗೊತ್ತಾಗ್ತೈತೆ, ಮಗ ಹೋಗಿ ಕೆರೆಯಲ್ಲಿ ಬಿದ್ದ ಸತ್ತೋಗ್ತಾನೆ. ಒಂದೇ ದಿನದಲ್ಲಿ ಇಬ್ರು, ತಾಯಿ ಒಂದಿನ ಸಾಯ್ತಾಳೆ ಸಂಜೆ, ತಾಯಿ ಸತ್ಲು ಅಂತೇಳಿ ಆತ್ಮಹತ್ಯೆ ಮಾಡ್ಕೊಂಡ್ಲು ಅಂತೇಳಿ ಮಗ ಹೋಗಿ ಕೆರೆಯಲ್ಲಿ ಬಿದ್ದೋ ಸತ್ತೋಗ್ತಾನೆ. ಇಬ್ರು ಒಂದೇ ಮಂಡ್ಯದಲ್ಲಿ ನಡೆದಂತ ಘಟನೆ ನಮ್ಮ ಕಣ್ಣು ಮುಂದೆ ಇದೆ. ಅದರಿಂದ ಇವರು ಸಾಮಾನ್ಯ ಜನ ತಾವು ತಿಳ್ಕೊಂಡಿದ್ರ ಈ ಬಿಲ್ ತಂದ ತಕ್ಷಣ ಏನೋ ದೊಡ್ಡ ಪರಿವರ್ತನೆ ಆಗುತ್ತೆ ಅಂತ. ನನಗೇನೋ ಹಂಗನ್ಸಲ್ಲ. ನೀವು ಬಿಲ್ ತಂದ ಮೇಲೂ ಸತ್ತಿದ್ದಾರೆ, ನೀವು ಬಿಲ್ ತಂದ್ಮೇಲೆ ಆಯ್ತು, ನಮ್ಮ ಮಾಹಿತಿ ಪ್ರಕಾರ ಇಬ್ಬರು ಸತ್ತಿದ್ದಾರೆ ಅಂತ ಮಂಡ್ಯದಲ್ಲಿ, ನೀವು ಒಬ್ಬರೇ ಅಂತ ಹೇಳ್ತೀರ. ಬಿಲ್ ತರೋದಲ್ಲ ಇಂಪಾರ್ಟೆಂಟ್ ಪಾಟೀಲ್ರೆ, ಹೇಗೆ ಅದನ್ನ ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ. ಇರೋ ಕಾನೂನಲ್ಲೇ ಬಗ್ ಬಡಿಬೋದಾಯ್ತು ಅವ್ರನ್ನೆಲ್ಲರನ್ನೂ. ಒಬ್ಬರನ್ನ ನೀವು ಇಷ್ಟಾಗಿದೆಯಲ್ಲ, ಈಗ ಬಿಲ್ ಬಂದಿದೆ ಓಕೆ, ನಾವೇನು ವಿರೋಧ ಮಾಡಲ್ಲ ಬಿಲ್ಲಿಗೆ, ಬಿಲ್ ಬಂದಿದೆ ಓಕೆ. ನೀವು ಇರೋ ಒಬ್ಬ ಈ ಥರದ್ದಾಗಿದೆಯಲ್ಲ, 30 ಜನ ಸತ್ತಿದಾರಲ್ಲ, ಯಾರನ್ನಾದ್ರೂ ಒಬ್ಬ ಫೈನಾನ್ಸನ್ನ ಜೈಲ್ಗೆ ಹಾಕಿದ್ದೀರಾ? ಪೊಲೀಸ್ ಸ್ಟೇಷನಲ್ಲಿ ಕರೆದು ಕೂತಿರ್ಸಿದ್ದೀರಾ? ಏನೂ ಇಲ್ಲ, ಏನೂ ಆಗಿಲ್ಲ. ಒಬ್ಬರು ಜೈಲ್ಗೆ ಹೋಗಿಲ್ಲ, ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ.
ಸರ್, ನಮ್ ಸರ್ಕಾರ ಕೇಳ್ತಾ ಇದೀರಲ್ಲ ಸರ್, ನಿಮ್ ಸರ್ ಮಾತಾಡಕ್ಕೆ ಇದ್ದೀನಿ, ನೀವ್ಯಾರು ಹೇಳಕ್ಕೆ?
ಏನ್ ಅಂದ್ರೆ ಮೆಸೇಜ್ ಏನ್ ಕೊಡ್ತಾ ಇದ್ದೀರಿ ನಾವು? ಸರ್ಕಾರ ಒಂದ್ ಮೆಸೇಜ್ ಅನ್ನ ನಾವು ಕೊಡ್ಬೇಕಾಗಿತ್ತು, ಆ ಮೆಸೇಜ್ ಅನ್ನ ನಾವು ಕೊಡ್ತಾ ಇಲ್ಲ,
ಒಳ್ಳೆ ಚೆನ್ನಾಯ್ತು. ನಮ್ ಸರ್ಕಾರ ಕೇಳ್ತಾ ಇರೋದ್ ನಾವು ಸರ್ಕಾರದಲ್ಲಿ ಏನ್ ಮಾಡಿದ್ರು ಅಂತ ಕೇಳತ್ತಪ್ಪ.
ಮೆಸೇಜ್ ಅನ್ನ ಕೊಡ್ತಾ ಇಲ್ಲ. ನಾನೇನ್ ಬಿಲ್ಲು ವಿರೋಧ ಮಾಡ್ತಾ ಇಲ್ಲ, ಯಾಕೆ ನಾನೇನ್ ಬಿಲ್ಲನ್ನು ವಿರೋಧ ಮಾಡ್ತಾ ಇಲ್ಲ ಡಾಕ್ಟ್ರೇ, ನಾನೇನ್ ಬಿಲ್ಲನ್ನು ವಿರೋಧ ಮಾಡ್ತಾ ಇಲ್ಲ.
ಏ ಸುರೇಶ್, ಮಾತಾಡಕ್ಕೆ ಇದ್ದೀನಿ ಅಲ್ಲ, ಅದು ಮಾತಾಡೋದೊಂದ್ ಸ್ವಲ್ಪ ಕಲ್ಸ್ಕೊಡಿ ನಿಮ್ಮ ಸದಸ್ಯಂಗೆ.
ನನಗೆ ಇರುವಂತದ್ದು ಇದು
ಮಾತಾಡಕ್ಕೆ ಇದ್ದೀನಿ, ಮಾತಾಡೋದ್ ಕಡಿಮೆ ಮಾಡು. ಏನ್ ಮಾತಾಡಕ್ಕೆ ಇದ್ದೀನಿ? ಏನ್ ನನ್ ಒಳ್ಳೆ ನಿನ್ ವಿಚಾರದಲ್ಲಿ ಏನ್ ಮಾತಾಡೋದು?
ನೀವ್ ಯಾಕೆ ಮಧ್ಯದಲ್ಲಿ ಮಾತಾಡ್ತೀರಿ?
ಏನ್ ಒಂದ್ ಸ್ವಲ್ಪ ಗೌರವಯುತ ಮಾತಾಡೋದ್ ಕಲ್ಸ್ಕೊಳ್ಳಿ ಒಂದ್ ಸ್ವಲ್ಪ. ನೀನು
ವಿರೋಧ ಪಕ್ಷ ನಾಯಕರು ಮಾತಾಡಕತ್ತಾರ, ಆ ಬಿಲ್ಲಿ ಬೆಂಬಲ ಐತೆ, ಮಾಡಿದ ಕಾಯ್ದೆ ಸರಿ ಐತಿ ಇಲ್ಲ ಅಂತ ಹೇಳಕತ್ತಾರ.
ನಿಮ್ಗೇನ್ ಉರಿ?
ನಾವು ಅದಕ್ಕೆ ಕೊಡ್ತೀವಲ್ಲ, ನಮ್ ಶಾಸಕರು ಕೇಳಬಾರ್ದ?
ಅಶೋಕ್ ಅಣ್ಣಂಗ್ ನನ್ ಮೇಲೆ ಪ್ರಶ್ನೆ ಮಾಡ್ತೀನಿ, ನಿಮ್ಗೇನ್ ಉರಿ?
ನಿಮ್ ಸರ್ಕಾರ ಇದ್ದಾಗ ಏನ್ ಮಾಡಿದ್ರಿ ಅಂತ ಯಾಕೆ ಕೇಳ್ತೀರಾ?
ನಿಮ್ಗೇನ್ ಉರಿ?
ನಮ್ ಸರ್ಕಾರ ಮಾಡಿದ್ದು ಇಲ್ಲಿ ಕೂತಿದೀವಿ, ನೀವು ಸರಿಯಾಗಿ
ಹೌದು, ನಿಮ್ ಸರ್ಕಾರ ಇರ್ಲ್ವಾ?
ನಿಮ್ ಸರ್ಕಾರ
ನಿಮ್
ನಡೆಸಿ ಅಂತ
ಇರ್ಲಿಲ್ವಾ?
ಸರ್ಕಾರದಾಗ ಏನ್ ಮಾಡ್ತಾ ಇದ್ರಿ ನೀವು?
ಅಧಿಕಾರ ಕೊಟ್ಟವ್ರು ಜನ.
ಅದು ಕೇಳೋದ್ ತಪ್ಪ?
ನಿಮ್ಗೆ ಅಧಿಕಾರ ಕೊಟ್ಟಿರೋದು ಏನಕ್ಕೆ ಸರ್ಕಾರದವ್ರೆ?
ಅಲ್ಲಿ ನಿಮ್ ಸರ್ಕಾರದಾಗ ಯಾಕೆ ಮಾಡ್ಲಿ ಅಂತ ಕೇಳ್ಬೇಕಲ್ಲ.
ಒಳ್ಳೆ ಚೆನ್ನಾಯ್ತು,
ಅಲ್ಲ, ವಿರೋಧ ಪಕ್ಷ
ಸರ್ಕಾರ
ಮಾಡ್ಸಕ್ ಬಿಡಕ್ಕಾಗತ್ತ?
ಮಾತಾಡುವ ನೀವ್ ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ?
ಬಡವ್ರನ್ನ ಹಿಂಸೆ ಕೊಟ್ಟು
ಏನಾಗಿದೆ, ನಾನು ವಿರೋಧವಾಗಿ ಏನ್ ಹೇಳ್ತಾರೆ?
ಹೇಳ್ದಾಗೆಲ್ಲ ಕೇಳಕ್ ನಾವ್ ರೆಡಿ ಇಲ್ಲ.
ನೀವ್ ಹೇಳಿದಾಗೆ ನಾವು ಕೂತ್ಕೊಂಡಿರ್ಬೇಕಾ? ನೀವು ಮಾತಾಡೋದೆಲ್ಲ ಕೇಳ್ಕೊಂಡಿರ್ಬೇಕಾ?
ನಾನು ಅಶೋಕ್ ಅಣ್ಣ ಮಾತಾಡ್ತಾ ಇದ್ದೀನಿ.
ಒಳ್ಳೆ ಬಿಲ್ ತಂದಾರ, ಅದ್ರ ಬಗ್ಗೆ ಡಿಬೇಟ್ ನಡೀತಾ ಇದೆ, ಕೂತ್ ಕೇಳಿ, ಏನ್ ತೊಂದ್ರೆ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಆಡಳಿತ ಪಕ್ಷದ ಗೌರವಾನ್ವಿತ ಸದಸ್ಯರು ಬಿಲ್ ಮೇಲೆ ಇದೆಲ್ಲ ಯಾಕೆ ಮಾತಾಡಬೇಕು ಅನ್ನೋದು ಅವರ ಅಭಿಪ್ರಾಯ. ಅಲ್ಲ ಅಲ್ಲ, ಅದನ್ನೇ ನಮ್ಮ ಲಾ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಇದು ಅನ್ಯಾಯ ಅಂತ. ಏನೇನ್ ಘಟನೆ ಆಗಿದೆ ಅಂತ ಅವರು ಹೇಳಿದ್ರು, ಏನ್ ಅನ್ಯಾಯ ಆಗ್ತಾ ಇದೆ ಅದನ್ನು ಹೇಳಿದ್ರು. ನಾವೇನ್ ಅವಾಗ ಅಬ್ಜೆಕ್ಷನ್ ಮಾಡಿದ್ರ? ಏನ್ ಮಾಡ್ಲಿಲ್ಲ. ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಮಂಡ್ಯದಲ್ಲಿ ಹೋದಾಗ ನಾನು ಕೇಳಿದೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ, ಏನ್ರಿ ಇವರೆಲ್ಲ ರೆಕಗ್ನೈಸ್ಡ್ ಇದಾರ ಅಂತ. ಅವ್ರು ಹೇಳಿದ್ರು 60 ಏನ್ ಈ ತರ ಮೈಕ್ರೋ ಫೈನಾನ್ಸ್ ಇದೆ, 60ರಲ್ಲಿ 18 ಮಾತ್ರ ರೆಕಗ್ನೈಸ್ ಇದೆ, ಉಳಿಯವ್ ಯಾವ ರೆಕಗ್ನೈಸ್ ಇಲ್ಲ ಅಂತ ಹೇಳಿದ್ರು. ಮಂಡ್ಯದಲ್ಲಿ ನಮ್ DC ನನಗೆ ಹೇಳಿದ್ದು ಫೋನಲ್ಲಿ, ಅಂದ್ರೆ 60ರಲ್ಲಿ 18 ಮಾತ್ರ ರೆಕಗ್ನೈಸ್, ಉಳಿದವೆಲ್ಲ ಹಂಗೆ ಬೇನಾಮಿಯಾಗಿ ನಡೀತಾ ಇದೆ. ಅಂದ್ರೆ ಅಲ್ಲಿನ ಪೊಲೀಸಿನ ಆಡಳಿತ ಹೆಂಗ್ ವ್ಯವಸ್ಥೆ ಇದೆ, ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, DC ಏನ್ ಮಾಡ್ತಾ ಇದ್ದಾರೆ, ಇರೋ ಕಾನೂನಲ್ಲೇ ಬಗ್ ಬಡಿಬೋದಾಯ್ತಲ್ಲ, ಹಿಂದೆ ಯಾಕಾಗ್ಲಿಲ್ಲ ಇದು ಕೇಳಿದ್ರು, ಹಿಂದೆನೂ ಇತ್ತು ಅಂತ, ಹಿಂದೆ ಯಾಕಾಗ್ಲಿಲ್ಲ ಈ ತರ ಸಾವು ನೋವುಗಳು, ಇವಾಗ ಯಾಕೆ ಆಗ್ತಾ ಇದೆ ಒಂದೇ ಸರಿ ಒಂಥರ ಏಕಾಏಕಿ ಮೈಕ್ರೋ ಫೈನಾನ್ಸ್ ಇಂದ? ಆ ದೃಷ್ಟಿಯಿಂದ ನಾವೇನು ಬಿಲ್ಗೆ ವಿರೋಧ ಮಾಡಲ್ಲ. ಬಿಲ್ಲನ್ನ RBI rules ಏನಿದೆ ಅದ್ರ ಪ್ರಕಾರ ದಯವಿಟ್ಟು ಇನ್ನೊಂದ್ಸರಿ ನೋಡಿ, ಕೋರ್ಟಲ್ಲಿ ಬಿದ್ದೋಗ್ಬಾರ್ದು ಅನ್ನೋದು ನನ್ನ ವಿನಂತಿ ಅಷ್ಟೇ. ಬಿಲ್ಲಿಗೆ ನಾವೇನು ವಿರೋಧ ಮಾಡಲ್ಲ, ನಾವು ಸ್ವಾಗತ ಮಾಡ್ತೀರಿ. ಈ ಬಿಲ್ಲನ್ನ ದಯವಿಟ್ಟು ಈ ಏನು ಅನ್ಯಾಯ ಆಗ್ತಾ ಇತ್ತು ಅದನ್ನ ತಡೆಗಟ್ಟ ತಂದಿರೋದ್ರಿಂದ ನಾವು ಸ್ವಾಗತ ಮಾಡ್ತೀವಿ.
ಅಧ್ಯಕ್ಷರೇ.
ಅಧ್ಯಕ್ಷರೇ.